ನಮಸ್ಕಾರ, ನಾನು ನಿಮ್ಮ ಸ್ವಾಗತ್. ಅಮೆರಿಕದ ಟ್ರಂಪ್ ಮಾದರಿಗೆ cm siddarammayya ತಿರುಗೇಟು ನೀಡಿದ್ದಾರೆ. ಹೌದು, ವಿವಿಧ ಭಾಗ್ಯಗಳಿಂದಲೇ ಫೇಮಸ್ ಆಗಿರೋ cm siddarammayya ಅವರು ವಲಸಿಗ ಬೆಂಗಳೂರಿಗರಿಗೆ ಕಿಕ್ಔಟ್ ಭಾಗ್ಯ ಕರುಣಿಸುವ ಮೂಲಕ ಹೊಸ ದಾಪುಗಾಲಿಡುತ್ತಿದ್ದಾರೆ. ಹೊರ ದೇಶ ರಾಜ್ಯಗಳಿಂದ ಬೆಂಗಳೂರಿಗೆ ಬಂದು ತಮ್ಮ ಆಧಿಪತ್ಯ ಸ್ಥಾಪಿಸಿಕೊಂಡಿರುವ ವಲಸಿಗರಿಗೆ 3 ತಿಂಗಳ ಸಂಬಳ ನೀಡಿ ಬೆಂಗಳೂರು ಖಾಲಿ ಮಾಡುವಂತೆ ಗಡುವು ನೀಡಿದ್ದಾರೆ. ಇನ್ನು ದಿಢೀರಂತ ಯಾಕಿಂತಹ ನಿರ್ಧಾರ ಕೈಗೊಂಡ್ರು ಅಂತ ಯೋಚಿಸ್ತಿದ್ದೀರಾ? ಟ್ರಾಫಿಕ್ ಸಮಸ್ಯೆ, ಕುಡಿಯೋ ನೀರು, ಅಮೆರಿಕ ಟೆಕ್ಕಿಗಳ ಸಂಖ್ಯೆ ಅಧಿಕವಾದ ಹಿನ್ನೆಲೆ ಹಾಗೂ ಕನ್ನಡ ಭಾಷೆಗೆ ಸ್ಥಾನಮಾನ ದೊರಕಿಸುವ ನಿಟ್ಟಿನಲ್ಲಿ ಮುಖ್ಯವಾಗಿ ಕರ್ನಾಟಕ ರಾಜ್ಯದ ನಿರುದ್ಯೋಗಿಗಳಿಗೆ ಉದ್ಯೋಗ ಸೃಷ್ಟಿ ಹಾಗೂ ಸ್ಮಾರ್ಟ್ ಸಿಟಿ ನಿರ್ಮಾಣ ಮಾಡುವ ಸಲುವಾಗಿ ಮಹತ್ವದ ಹೆಜ್ಜೆ ಇರಿಸಲಾಗಿದೆ. ಇನ್ನು ಬೆಂಗಳೂರಲ್ಲಿ ವಾಸ ಮಾಡಲು ಬೇರೆ ಕಡೆಯಿಂದ ಬಂದವ್ರಿಗೆ ಸಾಧ್ಯವೇ ಇಲ್ಲ ಅಂತಲ್ಲ. ಹೊರಗಿನಿಂದ ಬಂದು ಬೆಂಗಳೂರಿನಲ್ಲಿ ನೆಲೆ ಕಟ್ಟಿಕೊಳ್ಳಬೇಕಾದ್ರೆ ಬಿಬಿಎಂಪಿಗೆ ಅರ್ಜಿ ಸಲ್ಲಿಸಿ ಮೇಯರ್ಗೆ ಒಪ್ಪಿಗೆ ಪಡೆಯಬೇಕು. ಈಗಾಗಲೇ ಬೆಂಗಳೂರಿಗರಲ್ಲದ ವಲಸಿಗರಿಗೆ ಹುಡುಕಾಟ ಶುರುವಾಗಿದೆ. ಇದಕ್ಕಾಗಿ ವಿಶೇಷ ಅಧಿಕಾರಿಗಳ ತಂಡವೂ ರಚನೆಯಾಗಿದ್ದು, ಏಪ್ರಿಲ್ 3ರಿಂದ ಮನೆಗಳ ದಾಖಲೆ ಪರಿಶೀಲನೆ ಕಾರ್ಯ ಪ್ರಾರಂಭವಾಗಲಿದೆ. ಈ ಖಡಕ್ ನಿರ್ಧಾರದಿಂದ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿರುವ ಸುಮಾರು 55 ಲಕ್ಷ ವಲಸಿಗರು ತಮ್ಮ ತಮ್ಮ ರಾಜ್ಯ ದೇಶಗಳಿಗೆ ಹಿಂತಿರುಗಬೇಕಾಗಿದೆ. ಒಟ್ಟಿನಲ್ಲಿ ನಮ್ಮ ರಾಜ್ಯದ ನಿರುದ್ಯೋಗ ಸಮಸ್ಯೆ, ಭಾಷೆ ಉಳಿಸುವ ನಿಟ್ಟಿನಲ್ಲಿ cm siddarammayya ಅವರ ಈ ನಿರ್ಧಾರ ಸ್ವಾಗತಾರ್ಹವಾಗಿದ್ದು, ಮುಂದೇನಾಗುವುದೋ ಕಾದು ನೋಡಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಸುದ್ದಿಗಳಿಗಾಗಿ ಜಸ್ಟ್ ವ್ಯೂನ ಸಬ್ಸ್ಕ್ರೈಬ್ ಮಾಡಿ.